ಹೇಗೋ ಇವಾಗ ನಿಮ್ಮ Z900 ಜೊತೆ ಬಂದಿದ್ದೀರಾ. ಕಾರ್ ಕೂಡ ನಮ್ಗೆ ಇವಾಗ ನೋಡ್ಸ್ಬಿಟ್ರೆ ಒಂದು car tour, mini car tour ತರ ಮಾಡ್ಕೊಂಡ್ಬಿಡೋಣ. ಹೆಂಗಿದೆ ಸರ್ ಬೈಕ್ ರೈಡ್ ಎಕ್ಸ್ಪೀರಿಯನ್ಸು?
ತಗೊಂಡೋಗಿ ಬೇಕಲ್ಲ, ತಗೊಂಡೋಗಿ ಓಡಿಸಿ ಗೊತ್ತಾಗುತ್ತೆ ಅದು. ಅದು ಹೌದಾ? ಚೆನ್ನಾಗಿದೆ ಮೇಡಮ್, it's good. ಏನು ಒಂದು 1 ಕೋಟಿ ರೂಪಾಯಿ ಕಾಸು ಎತ್ಕೊಂಡು ಆರಾಮಾಗಿ ಎಸ್ಕೇಪ್ ಆಗ್ಬೋದು ಈ ಗಾಡಿನಲ್ಲಿ. ಯಾಕೆ ಅರ್ಥ ಮಾಡ್ಕೊಳ್ಳಿ ನೀವೇ.
ಧೂಮ್ ಧೂಮ್ ತರ.
ಅಲ್ವಾ? 1 ಕೋಟಿ ರೂಪಾಯಿ ಗಾಡಿ ಇಟ್ಕೊಂಡು ಆರಾಮಾಗಿ ವಿತಿನ್ 2 ಸೆಕೆಂಡ್ಸ್ ಎಸ್ಕೇಪ್ ಆಗ್ಬೋದು. ಆ ಥರ ವೆಹಿಕಲ್ ಇದು. ದಯಮಾಡಿ ಅದೆಲ್ಲ ಮಾಡಕ್ ಹೋಗ್ಬೇಡಿ, ಬಟ್ ಹೇಳ್ದೆ ಅಷ್ಟೇ.
ಸರಿ ಸರ್, ಬನ್ನಿ. ಇವಾಗ ನಂಗಂತೂ ಕ್ಯೂರಿಯಾಸಿಟಿ ನಿಮ್ ಕಾರ್ನ ನೋಡೋಕೆ, ಹಾಗೆ ಒಂದ್ ಕಾರ್ ಟೂರ್ ಕೊಟ್ಟು.
ಎಸ್, ಒಳಗಡೆ ಹೋಗೋಣ ಬನ್ನಿ. ಈ ಕಾರನ್ನ ತುಂಬಾ ಚೆನ್ನಾಗಿ ಶೃಂಗಾರ, ಹೆಣ್ಮಕ್ಳು ಯಾವ ರೀತಿ ಶೃಂಗಾರ ಮಾಡ್ತಾರೋ ಕಾರುಗಳನ್ನ ಆ ಥರ ಶೃಂಗಾರ ಮಾಡ್ತಾನೆ. Is like a designer for this car. ಹಂಗಾಗಿ ಡೀಟೇಲಿಂಗ್ ಅಂತಾರೆ, ಟೆಕ್ನಿಕಲ್ ಭಾಷೆಯಲ್ಲಿ ಡೀಟೇಲಿಂಗ್ ಅಂತಾರೆ. ಕಾರುಗಳನ್ನ ಅತಿ ಹೆಚ್ಚಾಗಿ ಶೃಂಗಾರ ಮಾಡುವಂಥ ಕೆಲಸವನ್ನ ಈ ಕಂಪನಿ ಮತ್ತೆ ಈ ಮಾಲೀಕರು ಮತ್ತೆ ಆ ಹುಡುಗರು ಮಾಡ್ತಾ ಇದ್ದಾರೆ. ನಾನು ಕೂಡ ಇಲ್ಲೇ ಬಿಟ್ಟಿದ್ದೀನಿ. ಸೊ ನಾವು ಹಿಂದಿನಲ್ಲಿ I think ಬಾಲಿವುಡಲ್ಲಿ ದಿಲೀಪ್ ಚಾಬಾರಿಯ ಕೇಳಿರ್ಬೋದು. ಸೊ ಒಂಥರ ಮಿನಿ ದಿಲೀಪ್ ಚಾಬಾರಿಯ ಇದ್ದಂಗೆ. I think Akhil, I think is not ಇಲ್ವಾ? ಇದರ ಆಯ್ತು ಆಯ್ತು, ಏ ಇದಾರೆ, ಮಾತಾಡೋಣ.
ಸರ್, ನೋಡ್ಬೋದು ನಿಮ್ಮ ಬೈಕ್ ಮೇಲೆ ಹಾಗೆ ಕಾರ್ ಮೇಲೆ ಆಲ್ರೆಡಿ ಅಡ್ವೊಕೇಟ್ ಸಿಂಬಲ್ ಹಾಕ್ಸ್ಕೊಂಡ್ಬಿಟ್ಟಿದ್ದೀರಾ. ಹೇಳಿ, ನಿಮ್ ಕಾರ್ ಬಗ್ಗೆ ನೀವೇ ಹೇಳಿ.
ಇಲ್ಲ ಇಲ್ಲ, ಕಾರು ಒಂಥರ ಮಗು ಇದ್ದಂಗೆ, ಒಂದು ಹೊಸ ಮಗು ಬಂದಂಗೆ ಇದು ಒಂಥರ. So I love cars, especially BMW ಅಂದರೆ ನನಗೆ ಮುಂಚೆಯಿಂದ ತುಂಬ ಇಷ್ಟ. So I really happy I am owning this ಅಷ್ಟೇ.
ಏನಕ್ಕೆ ಇದನ್ನೇ ಚೂಸ್ ಮಾಡಿದ್ರಿ? ಈ ಸೀರೀಸೇ ಪರ್ಟಿಕ್ಯುಲರ್ ಏನಾದ್ರೂ ಇದೆಯಾ?
This one of the most secured vehicle ಅನ್ಬೋದು. ಅಕಸ್ಮಾತ್ ಇದರಲ್ಲಿ ಅಂದರೆ ನೀವು ಬೇರೆ ಗಾಡಿಗಳೇನಾದರೂ ತೊಂದರೆ ಆದ್ರೇನೋ ಅಥವಾ ಅಪಘಾತಗಳಾದ್ರೇನೋ, I think ಪ್ರಾಣಕ್ಕೆ ಭೀತಿ ಜಾಸ್ತಿ ಇರುತ್ತೆ. ಇದರಲ್ಲಿ 99.99% ಮನುಷ್ಯ ಮತ್ತು ಅದ್ರಲ್ಲಿ ಕೂತಿರೋ ವ್ಯಕ್ತಿನ ಇದು ಕಾರು ಪ್ರೊಟೆಕ್ಟ್ ಮಾಡುತ್ತೆ. ಹಾಗಾಗಿ ಇಷ್ಟು ಕಾಸ್ಟ್ಲಿ ಕಾರನ್ನು ಸೇಫ್ಟಿಗೋಸ್ಕರ ಒಂದು ಏನಾದ್ರು ಹೇಳ್ಬೇಕಂದ್ರೆ, ನಿಮ್ ರೀಸೆಂಟಾಗಿ ಹಂಗೆ ನೋಡಿರ್ಬೋದು, ಒಂದು 5-6 ವರ್ಷಗಳ ಹಿಂದೆ I think Dayanand pi ಮೇಲೆ ಫೈರಿಂಗ್ ಆಯಿತು. ಇದೇ BMW car ಮೇಲೆ ಫೈರಿಂಗ್ ಆಗಿದ್ದು, ಈ ಥರ ಇದೇ ಥರ ಅವ್ರ ಕಾರ್ ಮೇಲೆ. ಆ ಕಾರು ಬುಲೆಟ್ ಪ್ರೂಫ್ ಅಲ್ಲ, ಆದರೂ ಆ glass was a bullet proof. ಆ ಕಾರಿಂದ ದಯಾನಂದ್ ಪೈ ಇವತ್ತು ಉಳ್ಕೊಂಡ್ರು. ಸೊ ಈ ಥರ ನಿದರ್ಶನ ಎಲ್ಲ ಇರ್ಬೇಕಾದ್ರೆ it's one of the most safetiest vehicle, luxurious as well as good looking vehicle ಅಂತ ಹೇಳ್ಬೋದು.
ಹಾಗಾಗಿ ನನಗೆ ಈ ಕಾರ್ನ ತಗೊಳ್ಬೇಕು ಅನ್ನಿಸ್ತು.
ಔಟ್ ಆಫ್ ಕ್ಯೂರಿಯಾಸಿಟಿ, ಎಷ್ಟು ಕೋಟಿ ಆಯ್ತು ಅಂತ?
This is 1 crore vehicle, that's all. ಜಾಸ್ತಿ ಏನಿಲ್ಲ, 1 ಕೋಟಿ ಅಷ್ಟೇ, ಜಾಸ್ತಿ ಇಲ್ಲ.
ಸರ್, ಒಂದೇ ದಿನದಲ್ಲಿ ಗಾಡಿ, ಎರಡು ಕಾರು ತಗೊಂಡಿದ್ದೀರಾ, ಏನ್ ಇದ್ರಿಂದ ಏನಾದ್ರೂ ರೀಸನ್ ಇದೆಯಾ ಅಂತ?
ಇಲ್ಲ, ಇನ್ನೂ ಒಂದು ಮೂರು ಕಾರ್ ಬರುತ್ತೆ. It's in the line up. Basically X7 ಬರುತ್ತೆ. I think Wednesday X7 ಬರುತ್ತೆ. It's also most one of the expensive SUV. Bus ಇದು ನಮ್ಮದೇ ಇದು. Even this Scorpio is belongs to me. ಇದು ಕೂಡ ನಮ್ಮದೇ ವೆಹಿಕಲ್.
ಗನ್ ಮ್ಯಾನ್ಸ್ಗೆ ತಗೊಂಡಿದ್ದೀನಿ ಅಂತ ಹೇಳಿದ್ರಲ್ಲ, ಇದೇ ಕಾರ?
ಇದೇ ವೆಹಿಕಲ್. ಇದೇ ವೆಹಿಕಲ್. ಇದು ಇವೆರಡು ಕಾರು ಒಟ್ಟಿಗೆ ಬಂದಿತ್ತು. ಇದು ಕೂಡ I think ಆ ಒಂದು I think protective ಕೋಟನ್ನು ಮಾಡಲಿಕ್ಕೆ ಬಿಟ್ಕೊಂಡಿದ್ದಾರೆ. They are doing it, ma'am.
Sir, black colour BMW ನೋಡಿದ್ದೆ ನಾನು ನಿಮ್ಮ ಪ್ರೊಫೈಲ್ ಪಿಕ್ಚರ್ ಅಲ್ಲಿ.
ಅಲ್ಲ, ಅದು ಹಳೆ ವೆಹಿಕಲ್ ಅದು. ಅಲ್ಲ ಅಲ್ಲ, ಬ್ಲ್ಯಾಕ್ ಕಲರ್ ಅದು ಕೂಡ BMW. ಅದು SUV madam. SUV ಅಂತಂದ್ರೆ ಈ ಥರ ವೆಹಿಕಲ್, X7 ಅಂತಾರೆ. It's one of the most beautiful SUV ಅದು, ಪವರ್ಫುಲ್ ಬ್ಯೂಟಿಫುಲ್ SUV. ಅದು ವೆಡ್ನೆಸ್ಡೇ ಬರ್ತಾ ಇದೆ. ಅದು ಆ್ಯಕ್ಚುಲಿ ಅದೇ ವೆಹಿಕಲ್ ಎಲ್ಲ ಆಗಿದೆ. ರಿಜಿಸ್ಟ್ರೇಷನ್ ಇಂದ ನಂಬರ್ ಸಿಕ್ಕಿಲ್ಲ, 777. ಹಾಗಾಗಿ ರಿಜಿಸ್ಟ್ರೇಷನ್ ಮಾಡಿದ್ರೆ ಓಡ್ಸೋಕ್ಕಾಗಲ್ವಾ, ಹಾಗಾಗಿ ನಂಬರ್ ಮೊನ್ನೆ ಸಿಕ್ತು. ಸೊ ನಾಳೆ ರಿಜಿಸ್ಟ್ರೇಷನ್ ಆಗುತ್ತೆ. ವೆಡ್ನೆಸ್ಡೇ ವೆಹಿಕಲ್ ಡೆಲಿವರಿ ಇದು ನಾನು.
ಇದಕ್ಕೆ ಏನ್ ಪ್ರೈಸ್ ಕೊಟ್ರಿ ಸರ್?
ಇದೆಲ್ಲ ವೆರಿ ಸೀಕ್ರೆಟ್ ಮೇಡಮ್, ಹೇಳಕ್ಕಾಗಲ್ಲ. ಫ್ರೀಯಾಗೆ ಅಂತ ಅನ್ಕೊಳ್ಳಿ, ಕಂಪನಿಯವ್ರು ಫ್ರೀಯಾಗಿ ಕೊಟ್ಟರು ನನಗೆ.
ಕೊಟ್ಟಿದ್ರು ಕೊಟ್ಟಿರ್ತಾರೆ ಸರ್, ಆಶ್ಚರ್ಯ ಇಲ್ಲ. Because lawyer Jagadish ಅಂದ್ರೆ ಕೊಟ್ಟಿರ್ಬೋದೇನೋ.
Yes, madam, but yes, it's expensive car, ma'am. ಕಾಲು ಕೋಟಿ ಅನ್ಕೊಳ್ಳಿ ಅದು. ಕಾಲು ಕೋಟಿ ವೆಹಿಕಲ್ ಇದು. ಕೋಟಿ ವೆಹಿಕಲ್ ಅದು, ಕಾಲು ಕೋಟಿ ವೆಹಿಕಲ್. ಕೋಟಿ ಕೋಟಿ ಹತ್ರ ಇರೋಂಥವೇ ವೆಹಿಕಲ್ಸ್ ಎಲ್ಲ ಇದು. ಈಗ ಜನನು ನಮ್ಮನ್ನ, ಕೆಲವ್ರು ನಮ್ಮನ್ನ ಏ ಕೆಲ್ಸಕ್ಕೆ ಬಾರ್ದವನು, ಅದು ಇದು, ಸುಮ್ಮನೆ ಬೊಗಳೆ ಬಿಡ್ತಾನೆ, ಅದು ಇದು ಅಂತ ಇದ್ರು. It's not that. I am also quite deep root, ನಮ್ಮ ಡೀಪ್ ರೂಟ್ ಇರುವಂಥ ವ್ಯಕ್ತಿ ನಾನು. ಹಿನ್ನೆಲೆ ಇರುವಂಥನು, ಹೋರಾಟಗಾರ, ಮಾತಿನ ಮಲ್ಲ ಅಂತಲೇ ಹೇಳ್ಬೋದು. ಎಲ್ಲಿ ಬೇಕಾದ್ರೆ ಯಾರನ್ನು ಬೇಕಾದ್ರೆ ಎದುರಾಕಂತೀನಿ, ನಿಂತ್ಕೊಂತೀವಿ. ಸೊ ಹಂಗಾಗಿ ಪಾಸಿಬಲಿ ನಾನು ಮಾಡೋ ಕೆಲಸಕ್ಕೆ ಈ ಕಾರ್ಗಳು ಬೇಕಾಗಿದೆ ಮೇಡಮ್. ಈ ಸೆಕ್ಯೂರಿಟಿ, ಈ ಕಾರ್ಸು, ಈ ಇನ್ಫ್ರಾಸ್ಟ್ರಕ್ಚರ್, ಕಾರ್ ಇನ್ಫ್ರಾಸ್ಟ್ರಕ್ಚರ್ ಬೇಕಾಗಿದೆ ಮೇಡಮ್. ಯಾ.
ಏನಿಲ್ಲ, ಆಗ್ಲೇ ಅಡ್ವೊಕೇಟ್ ಹಾಕ್ಸ್ಬಿಟ್ಟಿದ್ದೀರಾ.
ಇದು ಮೇಡಮ್, ಇದೇ ನಮ್ಮ ಐಡೆಂಟಿಟಿ ಮೇಡಮ್. ವಕೀಲ್ ಸಾಬ್ ಅಂತಾನೆ ನಾನು ಪರಿಚಯ ಆಗಿದ್ದು. ಹಂಗಾಗಿ ನಮ್ಮ ಎಲ್ಲ ಕಾರು ವೆಹಿಕಲ್ಸ್ ಮೇಲೆ ಈ ವಕೀಲ್ ಸಾಬ್ ಇದ್ದೇ ಇರುತ್ತೆ. ನನ್ನ ವೈಫು ಕೂಡ ಅಡ್ವೊಕೇಟು, ನಾನು ಅಡ್ವೊಕೇಟು, ಮಗನೂ ಕೂಡ ಥರ್ಡ್ ಫೋರ್ತ್ ಇಯರ್ ಈಗ. I think he'll also be immigration advocate ಆಗಿ ಅವನು ಕೂಡ ಹೊರಗಡೆ ಬರ್ತಾನೆ. ಸೊ ಈ ಪ್ರೊಫೆಷನ್ ನಮ್ಗೊಂದು ಐಡೆಂಟಿಟಿ ಕೊಟ್ಟಿದೆ, ಒಂದು ನ್ಯಾಯದ ಸಂಕೇತ. ಎಲ್ಲರೂ ಎಲ್ಲ ಅಡ್ವೊಕೇಟ್ಸು ಆ ಥರ ಇಲ್ಲ, but yes, most of them are integrated to law. ಹಂಗಾಗಿ.
ನೋಡಿದ್ರಲ್ಲ, lawyer jagadish ಅವರು ಆಗ್ಲೇ ಫುಲ್ ಅವರು ಗ್ಯಾರೇಜ್ನ ರೆಡಿ ಮಾಡ್ಕೊಳ್ಳೋಕ್ಕೆ ಆಲ್ರೆಡಿ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದಾರೆ. ಇವಾಗ BMW ಇಲ್ಲಿ ರೈಟ್ ಸೈಡಲ್ಲಿ ನೋಡಿದ್ರೆ ಇಲ್ಲಿ ಸ್ಕಾರ್ಪಿಯೋ, ಇದು ಗನ್ ಮ್ಯಾನ್ಸ್ಗೆ ಅಂತ, ಇದು ಸರ್ರಿಗೆ ಅಂತ. ಮುಂದೆ ಇವ್ರು ಹೋಗ್ತಾ ಇದ್ರೆ ಹಿಂದ್ಗಡೆ ಹಿಂಗೆ ಗನ್ ಮ್ಯಾನ್ಸ್ ಫಾಲೋ ಮಾಡ್ಕೊಂಡ್ ಬರ್ತಿರೋ ಥರ. ಹಾಗೆ ಇನ್ನು XUV, ಇನ್ನೂ ಒಂದಷ್ಟು ಕಾರ್ಗಳು ಲೈನಪ್ನಲ್ಲಿ ಇದೆ ಅಂತ ಕೂಡ ಹೇಳ್ತಾ ಇದ್ರು. ನಾವು ಇಮ್ಯಾಜಿನ್ ಮಾಡ್ಬೋದು, ಇನ್ನೇನು ಇವ್ರು ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ತಗೋತೀನಿ ಅಂತ ಹೇಳಿದ್ದಾರೆ. ಇದನ್ನ ನಮ್ಮ ಚಾನೆಲ್ನಲ್ಲೇ ಹೇಳಿದ್ರು ಸಹ.
ಅಲ್ಲ ಅಲ್ಲ, ಇದು ನನಗೋಸ್ಕರ ಅಲ್ಲ, ನನಗೆ ಬುಲೆಟೇ ಸಾಕಾಗಿತ್ತು. ಸಾರ್ವಜನಿಕ ಸೇವೆನಲ್ಲಿ ಬಂದಿರೋದ್ರಿಂದ I am heading to a powerful post for a people. So ಆ ಪವರ್ಫುಲ್ ಪೋಸ್ಟ್ ಹೇಳ್ತಾರಲ್ಲ, KGF ಅಲ್ಲಿ ಒಂದು ಡೈಲಾಗ್ ಇದೆ, "The powerful people come from powerful places" ಅಂತ. I just want to add up, powerful people come from powerful places with powerful setup ಅಂತ ಹೇಳ್ಬೇಕಾಗತ್ತೆ. ಹಂಗಾಗಿ ಈ ಒಂದು ಸೆಟಪ್ ಅವಶ್ಯಕತೆ ಇದೆ. ಅವಶ್ಯಕತೆ ಇಲ್ಲ ಅಂದ್ರೂ ಅವಶ್ಯಕತೆನೇ ಇದೆ. ಈಗ ಒಂದು ಸಮಯದಲ್ಲಿ ಮೊನ್ನೆ ಸೆಕೆಂಡ್ ಟೈಮ್ CM Siddaramaiah ಬಡ ಕುಟುಂಬದಿಂದ ಬಂದರೂ ಕೂಡ ಅವರು ಕೂಡ ಒಂದು ಬೆನ್ಸ್ BM gift ಮಾಡ್ತಾರೆ, ರೋಲೆಕ್ಸ್ ವಾಚ್ ಗಿಫ್ಟ್ ಮಾಡ್ತಾರೆ, ಇಶ್ಯೂ ಆಗುತ್ತೆ ಎಲ್ಲ. ಬಟ್ ಆ ಸ್ಥಾನಕ್ಕೆ ಹೋದ್ಮೇಲೆ ಬೇಕೇ ಬೇಕು ಮೇಡಮ್. ಸೊ CM ಆಗಿ ತಗೊಂಡು ನಾನೊಬ್ಬ ಭ್ರಷ್ಟ ಅನ್ಕೊಳೋದ್ ಬದಲು CM ಆಗಿ ಮುಂಚೆನೆ ನಾನು ನನ್ನ ಹತ್ರ ಎಲ್ಲ ಇದೆ ಅಂತ ಜನಕ್ಕೆ ಗೊತ್ತಾಗಬೇಕು. ಆಮೇಲೆ ಅಲ್ಲಿಗೆ ಹೋದ್ಮೇಲೆ ನನಗೆ ಭ್ರಷ್ಟಾಚಾರ ಮಾಡೋದು, ಕಮಿಷನ್ ಇಸ್ಕೊಳೋದು, ಅವ್ರಿವ್ರನ್ನ ಮುಂಡ ಮುಚ್ಚೋದು ನನಗೆಲ್ಲ ಇಷ್ಟ ಇಲ್ಲ. ನಾನು ನನ್ನ ದುಡ್ಡಲ್ಲಿ ಜೀವನ ಮಾಡೋಕ್ಕೆ ಇಷ್ಟನೇ ಪಡ್ತು, ಜನರಿಗೆ ಸೇವೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಅದು CM ಸ್ಥಾನದಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನೋಡಿದ್ರಲ್ಲ lawyer jagadish ಅವ್ರ ಮಾತೇನಾಗಿತ್ತು ಅಂತ. ಅವರು CM ಆಗೋದಕ್ಕೆ ಎಲ್ಲಾ ತಯಾರಿನ ಈಗ್ಲಿಂದಾನೇ ನಡೆಸ್ತಾ ಇದ್ದಾರೆ. ನಿಮ್ಮ ಆಸೆ ಬೇಗ ಈಡೇರ್ಲಿ ಸರ್. ಹಾಗೆ ನಿಮ್ಮ ಕಾರ್ ಎರಡೂ ವೈಟಲ್ಲೇ ಚೂಸ್ ಮಾಡಿದ್ರೆ, ಅಂದ್ರೆ ಇದು ಸೆಮಿ ವೈಟ್ ಇದೆ, ಇದು ಪ್ಯೂರ್ ವೈಟ್ ಇದೆ, ಇದರಿಂದ ಏನಾದ್ರೂ ಇದೆಯಾ ಅಂತ?
Madam, white is known for purity ಅಂತ. ಸೊ ಪಾಸಿಬಲಿ ನಾನು ಅದನ್ನ ಹೇಳ್ಬಾರ್ದು. Yeah, it's a symbol of purity, it's a symbol of being loyal. ಲಾಯಲ್ಟಿಗೆ ಮತ್ತೊಂದು ವೈಟ್ ಅಂತ ಹೇಳ್ತಾರೆ. ಆಮೇಲೆ ಅದೇ ನಾವು ಬೆಳಗ್ಗೆ ಎದ್ದು ದಿನ ಕುಡಿಯೋದು ಹಾಲು ಸಹ, ಅದು ಸಹ ಬೆಳ್ಳಗಿರುತ್ತೆ. ಸೊ ಹಾಗಾಗಿ ಶ್ವೇತ ಬಣ್ಣಕ್ಕೆ ಎಲ್ಲೋ ಒಂದು ಕಡೆ ತನ್ನದೇ ಆದಂಥ ಒಂದು ಅಂದ ಚಂದ, ಒಂದು ಐಡೆಂಟಿಟಿ ಇದೆ. ಸೊ ಐಡೆಂಟಿಟಿನ ಮೋಸ್ಟ್ಲಿ ನಾನು ಕಾರ್ಸಲ್ಲಿ ರಿಫ್ಲೆಕ್ಟ್ ಮಾಡ್ತಾ ಇದ್ದೀನಿ. Few more cars will be added to this. ಒಂದು ದೊಡ್ಡ ಕಾನ್ವಾಯ್ ಆಗುತ್ತೆ. ಮೋಸ್ಟ್ಲಿ ಒಬ್ಬ CM convoy ಇರಬಾರ್ದು ಅಂತ ದೊಡ್ಡ ಕಾನ್ವಾಯ್ ಆಗುತ್ತೆ. We will show ಒಬ್ಬ ಕಾಮನ್ ಮ್ಯಾನ್ ಸಹ ಈಕ್ವಲಿ ಪವರ್ಫುಲ್ ಅಂತ. ನಾನು ನೋಡಿ ವಕೀಲನಾದಾಗ ಒಬ್ಬ ಸಾಮಾನ್ಯ ಮನುಷ್ಯ ಕೂಡ ಪವರ್ಫುಲ್ ಅಂತ ತೋರಿಸಿದೆ. ಈಗ CM ಆಗದೇನೆ ಒಬ್ಬ ಕಾಮನ್ ಮ್ಯಾನ್ CMಗಿಂತ ಚೆನ್ನಾಗಿ ಒಂದು ಪ್ಯಾರಲ್ ಆಡಳಿತ ನಡೆಸಬಲ್ಲ ಅನ್ನೋದನ್ನ ಮನಗಟ್ಟು ಮಾಡಬೇಕಾಗಿದೆ. ಅದು ಮಾಡೋಕ್ಕೋಸ್ಕರ ಇದನ್ನ ತಯಾರಿ ಮಾಡ್ತಾ ಇದ್ದೀವಿ. ಆ್ಯಂಡ್ ಈಕ್ವಲಿ ನನ್ನ ಬ್ಯಾಕ್ಗ್ರೌಂಡ್ ಸಹ ಹಂಗೆ ಇದೆ. I don't come from a poor background. ನಾವು ರೈತರು, ಕೆಂಪೇಗೌಡರು ವಂಶದವರು, ಜಮೀನ್ದಾರರು, ಆಮೇಲೆ ಕರ್ನಾಟಕವನ್ನು ಪ್ರೀತಿ ಮಾಡೋಂಥವ್ರು. ನಾನು ಪ್ರೀತಿ ಮಾಡೋದೇ ನಂಗೆ ಇಷ್ಟ, ನಮ್ಮ ಜನನ ಪ್ರೀತಿ ಮಾಡೋದು ಇಷ್ಟ. ನಾನು ಬೆಳಗ್ಗೆ ಆದ್ರೆ ಟೀ ನಾನು ಫುಟ್ಪಾತಲ್ಲೇ ಕುಡಿಯೋದು. ನಾನು I love to be with common people. ಬೆಳಗ್ಗೆ ನಾನು, ನೀವು ನಂಬ್ತಿರೋ ಇಲ್ಲೋ, ನಮ್ಮ ಕೊಡಿಲಿ ಬಸ್ ಸ್ಟ್ಯಾಂಡಲ್ಲಿ ಒಂದು ಸಣ್ಣ ಹೋಟ್ಲಿದೆ, ಅಲ್ಲೇ ಹೋಗಿ ಟೀ ಕುಡಿತೀನಿ. ಯಾಕಂದರೆ ಅಲ್ಲಿ ಒಂದು ಬೆಳಗ್ಗೆ ಎದ್ರೆ ಡ್ರೈವರ್ಸ್ ಅವರೆಲ್ಲ, ಆಟೋ ಡ್ರೈವರ್ಸ್ ಎಲ್ಲ ಹೆಚ್ಚು ಕಮ್ಮಿ ಒಂದು 100 ಜನ ಇರ್ತಾರೆ. ಅವ್ರ ಜೊತೆ ನಾನು ಟೀ ಕುಡಿತೀನಿ. ಕಾರಣ ಯಾಕೆ ಅಂತಂದರೆ ಅಲ್ಲಿ ಹೋದಾಗ ಅವ್ರು ಖುಷಿ ಆಗ್ತದೆ. ಸಿ, ನನ್ನ ಬ್ಯಾಕ್ಗ್ರೌಂಡ್, ನನ್ನ ರಿಚ್ ಬ್ಯಾಕ್ಗ್ರೌಂಡ್ ಇರ್ಬೋದು, but I have always been with a common man. ಹಂಗಾಗಿ ಈ ಒಂದು ಆ ಮನಸ್ಥಿತಿ ಹಂಗೆ ಇಟ್ಕೊಳ್ತೀನಿ. ನಾನು ಎಷ್ಟೇ ರಿಚ್ ಆಗ್ಬೋದು, ಎಷ್ಟೇ ದೊಡ್ಡ ವ್ಯಕ್ತಿ ಆಗ್ಬೋದು, ನಾಳೆ ದಿವಸ ರಾಷ್ಟ್ರಕ್ಕೆ ಪ್ರೈಮ್ ಮಿನಿಸ್ಟರ್ ಆದರೂ ಕೂಡ ನಾನು ಸಾಮಾನ್ಯ ಜನರಿಗೆ ಎಟಕಬೇಕು. I should reach them and they should reach to me. ಇದೇ ನನ್ನ ಒಲವು. ಅದೇ ಹೇಳ್ತಾರಲ್ಲ, ಒಲವಿನ ಉಡುಗೊರೆ ಕೊಡಲೇನು ಅಂದಂಗೆ ಜನಗಳಿಗೆ ಯಾವಾಗಲೂ ನನ್ನ ಜೊತೆಲೇ ಇರಬೇಕು. ಅದೇ ನನ್ನ ಇಷ್ಟ. That's all madam.
Sir, ಹಾಗೆ ನನ್ನ ಕೊನೆ ಪ್ರಶ್ನೆ, ಬಿಗ್ ಬಾಸ್ ಇಂದಾನೇ ಇದೆಲ್ಲ ಸಾಧ್ಯ ಅನ್ನೋದು ಕೂಡ, ಅಂದ್ರೆ ಬಿಗ್ ಬಾಸ್ಗೆ ಹೋಗಿ ಬಂದ್ಮೇಲೆ bigg boss lawyer jagadish ಆಗಿದ್ದು, ಆಮೇಲೆ ಅಂದ್ರೆ ಒಂದಷ್ಟು ಜನಕ್ಕೆ ಅಭಿಪ್ರಾಯ ಇದೆ ಬಿಗ್ ಬಾಸ್ ಒಂಥರ ಲಕ್ ತಂದು ಕೊಟ್ಬಿಟ್ಟಿದೆ ಅಂತ ಹೇಳಿ.
Definitely There is no doubt that Bigg Boss brought me a great identity. ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮಲ್ಲಿ ನನ್ನನ್ನು ದೊಡ್ಡದಾಗಿ ಒಬ್ಬ ಮಿನುಗು ತಾರೆ ಥರ ಕಾಣಿಸ್ಕೊಂಡಿದ್ರಲ್ಲಿ ಎರಡನೇ ಮಾತೇ ಇಲ್ಲ. ಒಂದು ದೊಡ್ಡ ಮಟ್ಟದಲ್ಲಿ ಅದು ನನಗೆ ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟು ಒಬ್ಬ ಸ್ಟಾರ್ ಮಾಡಿದೆ ಮೇಡಮ್, ಅದರಲ್ಲಿ ಎರಡನೇ ಮಾತಿಲ್ಲ. ಸಿ, ನಾನಾ ಕಾರಣಗಳಿಂದ ಭಿನ್ನಾಭಿಪ್ರಾಯ ಇರ್ಬೋದು ಬಿಗ್ ಬಾಸ್ ನಡೀತಾ ಇರುವಂಥ ರೀತಿನಲ್ಲಿ. ಆದರೆ ಬಿಗ್ ಬಾಸ್ ಕಾರ್ಯಕ್ರಮದ ಮೇಲೆ ನನಗೇನು ಸಮಸ್ಯೆ ಇಲ್ಲ. I am a family of Bigg Boss. ನಾನು ಸೀಸನ್ 11ರ ಒಂದು ಫ್ಯಾಮಿಲಿಯ ಮೆಂಬರ್ ಅಂತ ಹೇಳಿದ್ರೆ ನನಗೆ ಯಾವುದೂ ಸಂಕೋಚ ಇಲ್ಲ. ಬಿಗ್ ಬಾಸ್ ನನಗೆಲ್ಲ ಕೊಟ್ಟಿದೆ. ಅಫ್ಕೋರ್ಸ್ ಈ ಕಾರ್ಗಳು ಅಷ್ಟೇನೆ, ಕನಿಷ್ಠ ಒಂದು 100
ಸರ್, ಏನಾದ್ರೂ ಪೇಮೆಂಟ್ ಜಾಸ್ತಿ ಬಂತ ಅದಕ್ಕೆ?
ಇಲ್ಲ ಮೇಡಮ್, ಅವ್ರಿಗೆ ಕೇಳಿ ಎಷ್ಟು ಕೊಟ್ಟಿದ್ದಾರೆ ಅಂತ. ಸಿ, ನಾನು ಪೇಮೆಂಟ್ ಬಗ್ಗೆ ಮಾತಾಡಂಗಿಲ್ಲ, ಯಾಕಂದ್ರೆ ಅದು ಮಾತಾಡಬಾರ್ದು. ಬಟ್ ಅದರ್ವೈಸ್ ಈ ಬಿಗ್ ಬಾಸ್ ಮುಗಿದ ಮೇಲೆ ನಾನು ಸಾಕಷ್ಟು ಕೆಲಸಗಳನ್ನು ಒಪ್ಕೊಂಡೆ. ಬಂದರು ನಿಖಿಲ್ ಬಂದರು. ಹಾಯ್ ನಿಖಿಲ್, ಇವರೇ ನಿಖಿಲ್. ಒಂಥರ ಅಖಿಲ್, ಸಾರಿ ಅಖಿಲ್ ಅಂತ, ಅಖಿಲ್ ಒಂಥರ ಕರ್ನಾಟಕದ ದಿಲೀಪ್ ಚಾಬಾರಿ ಅವರು. ಅಂಡ್ ಈ ಕಾರ್ ಡೀಟೇಲಿಂಗ್ ಅಂತ ಮಾಡ್ತಾರೆ ಟೆಕ್ನಿಕಲಿ. ಸೊ ಈ ಕಾರ್ಗಳನ್ನು ಶೃಂಗಾರ ಮಾಡುವಂಥ ಕೆಲಸವಾದ ಶೋರೂಮ್ ಓನರ್ ಇವರು. He's got a business in Hyderabad, ಇಲ್ಲಿದೆ. He's got series of ಏನೋ ಚೈನ್ ಲಿಂಕ್ಸ್ ಆಫ್ ಏನೋ ಈ ಥರ ಡೀಟೇಲಿಂಗ್ ಶೋರೂಮ್ಸನ್ನು ಮಾಡ್ಕೊಂಡಿದ್ದಾರೆ. ನೂರಾರು ಜನ ಹುಡುಗರು ಕೆಲಸ ಮಾಡ್ತಾರೆ. ಈ ಡಿಸೈನ್ಸ್, ಈ ಶೋಕೇಸ್ ಅಂದರೆ ಎಕ್ಸ್ಪೆನ್ಸಿವ್ ಕಾರ್ಗಳಲ್ಲಿ ಎಕ್ಸ್ಪೆನ್ಸಿವ್ ಕಾರ್ಗಳನ್ನು ಈ ವ್ಯಕ್ತಿ ಶೃಂಗಾರ ಮಾಡ್ತಾರೆ. ಸೊ ತಮ್ಮ ಶೋರೂಮ್ ತಗೊಂಬಂದು ನಮ್ಮಂಥವ್ರ ಹತ್ರ ಆರ್ಡರ್ ತಗೊಂಡೆ, ಹಿಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತೇಳಿ ಇದಕ್ಕೊಂದು ಲಿಪ್ಸ್ಟಿಕ್ಕು, ಇದಕ್ಕೊಂದು ರಿಬ್ಬನ್ನು, ಇದಕ್ಕೊಂದು ಫೌಂಡೇಶನ್ನು, ಇದಕ್ಕೊಂದು ಪ್ರೊಟೆಕ್ಷನ್ನು, ಈ ಥರ ಎಲ್ಲ ಮಾಡ್ತಾರೆ. ಸೊ ಹೆಣ್ಮಕ್ಳನ್ನ ಯಾವ ರೀತಿ ಶೃಂಗಾರ ಮಾಡ್ತಾರೋ ಕಾರುಗಳನ್ನ ಶೃಂಗರಿಸುವಂಥ is an artist and is a maker actually. So ಹಂಗಾಗಿ I think ಅವ್ರು ಜಾಸ್ತಿ ಏನೋ ನೀವು ಕೇಳ್ಬೇಕಂದ್ರೆ ಅವ್ರನ್ನೇ ಕೇಳಬೇಕು.
ಈಗ ಫಸ್ಟ್ ಟೈಮ್ ನಿಮ್ಮ ಹತ್ರ ಬಂದ್ರಲ್ಲ ಕಾರ್ ತಗೊಂಡು, ಏನೆಲ್ಲ ಹೇಳಿದ್ರಿ? ಇವಾಗ ಏನೆಲ್ಲ ಪ್ರಿಪ್ರೇಷನ್ಸ್ ಆಗ್ತಾ ಇದೆ? ಇವಾಗ ಕಾರ್ ತುಂಬಾ ಹೇಳ್ತಾ ಇದ್ದಾರೆ ಶೃಂಗಾರ ಮಾಡ್ತಾರೆ ಕಾರಿಗೆ ಅಂತ, ಸೊ ನೀವೇ ಹೇಳ್ಬೇಕು.
ಜಗದೀಶ್ ಅವರು ಹೀಗೆ ಬಂದಿಲ್ಲ. Jagadish car craze not now, he has got from 14-15 years, 22 years. Normally VTEC engine ಯಾವಾಗ ಲಾಂಚ್ ಆಯಿತು Honda City, is only one person who is having that Honda City from the beginning. So we protect car basically. When you drive on the highways, there's a lot of stone chips which comes on the bullet speed and hits the bonnets and chips of the paints. So these cars are very expensive paints, ಇವೆಲ್ಲನೂ. So what we do is we laminate a sheet on this. It protects from the any type of scratches on the daily uses. That's all.
ಸರ್, ಹೆಂಗೋ ಇವಾಗ ನೀವು ಎರಡೂ ಕಾರ್ನ ಇಲ್ಲಿ ಇಡ್ತಿದ್ದೀರಾ, ಹಾಗೆ ಈ ಫುಲ್ ಸ್ಪೇಸಲ್ಲೂ ನಿಮ್ಮದೇ ಕಾರ್ ಇರಲಿ ಅಂತ we wish you all the best. ಹಾಗೆ thank you ಇಷ್ಟು ಟೈಮ್ನ ಕೊಟ್ಟಿದ್ದಕ್ಕೆ ನಮ್ಮ guarantee ನ್ಯೂಸ್ಗೆ.
Probably Jagadish ಸರ್ನ ಆ ಕಡೆ ನಿಲ್ಸಿ ಮಾತಾಡಿದ್ರೆ ಎರಡೂ ಮ್ಯಾಚ್ ಆಗಿರ್ಬೋದೇನೋ ಮೇಡಮ್. ಅದು ಇವರು ಎರಡೂ ಒಂದೇ ಮೇಡಮ್. So he can actually match to the
ಅಂದ್ರೆ ಅವ್ರು ಹೇಳ್ತಾ ಇದ್ದಾರೆ ಕುದುರೆಗೆ ಮ್ಯಾಚ್ ಮಾಡ್ಬೋದು ಜಗದೀಶ್ ಅವ್ರನ್ನ ಆ ಎನರ್ಜಿ ಸ್ಪೀಡ್ ಅಂತ.
so you have to sit, you have to call Jagadish on this way. Sir, ನೀವು ಆ ಕಡೆ ಹೋಗಿ. So actually ಜಗದೀಶ್ನ ಹಿಂಗಿದ್ಬಿಟ್ಟು ನೀವು ಮಾತಾಡ್ಬೇಕು. ಅದಕ್ಕೆ ಕಾಂಪಿಟೇಷನ್ ಬಂದ್ಬಿಟ್ಟು and human being is the one. That's why we horse power ಅನ್ನೋದ್ರೆ it's all horse power ಅನ್ನೋದು on the horses, but real horse power ಇರೋದು ಇಲ್ಲೇ madam. So is equal to stand here and talk. That's how I mean.
ಈ ವಯಸ್ಸಿಗೆ ಇವರು ಅಷ್ಟೇ, I think the one of the ಈ ರೀತಿ ಕಾರ್ ಕೊಂಡ್ಕೊಂಡವ್ರಿಗೆ ಬೇಸಿಕಲಿ ಆ ಪ್ರೊಟೆಕ್ಟಿವ್ ಲೇಯರ್ ಅಂತ ಏನಿದೆ ಅಂದರೆ, ಈ ಕಾರನ್ನು ರಕ್ಷಣೆ ಮಾಡುವಂಥ ಕೆಲಸಕ್ಕೆ ಅಥವಾ ಶೋರೂಮನ್ನು ಓಪನ್ ಮಾಡಿ ಅಥವಾ ಸರ್ವಿಸ್ ಮಾಡೋದು ನಿಜವಾಗ್ಲೂ ನಮ್ಮಂಥವ್ರಿಗೆ ತುಂಬ ಅನುಕೂಲ. ಇದಂದರೆ would have gone to some ಬೇರೆ ಸ್ಟೇಟ್ಗೆ ಹೋಗಿನೇ ಮಾಡಿಸ್ಬೇಕಾಗಿತ್ತು. But is also I think a series of showrooms open ಮಾಡಿ ಸೊ ಈ ವಯಸ್ಸಿಗೆ ತುಂಬ ದೊಡ್ಡ ಸಾಧನೆನೂ ಮಾಡಿದ್ದಾರೆ. ಹಾಗಾಗಿ ಪರ್ಸನಲಿ ನಂಗೆ ತುಂಬ ಇಷ್ಟ. Otherwise is also a professional in this detailing. So ಹಂಗಾಗಿ ಅವ್ರು ಹೇಳಿದ್ರಲ್ಲ, ಮೋಸ್ಟ್ ಎಕ್ಸ್ಪೆನ್ಸಿವ್ ಕಾರ್ಗಳನ್ನು ಲ್ಯಾಂಬೋರ್ಗಿನಿ ಆ ಥರ ದೊಡ್ಡ ದೊಡ್ಡ building, in fact if I'm not wrong Dayanand Pai ಆ ಥರ ಬಿಗ್ ಬಿಗ್ ವ್ಯಕ್ತಿಗಳ ಕಾರ್ಗಳು ಇಲ್ಲಿ ಪ್ರೊಟೆಕ್ಟಿವ್ ಅವ್ರು ತಗೊಳ್ತದೆ. ಸೊ ನನ್ನ ಕಾರು ಇಲ್ಲಿ ಬಂದಿದೆ, ಮೋಸ್ಟ್ ಇನ್ನೂ ಹೆಚ್ಚಿನ ಅದೃಷ್ಟ ಬರ್ಬೋದು ಈ ಶೋರೂಮ್ ಬಂದಿದ್ದೀವಿ ಅಂತ ಅನಿಸ್ತಾ ಇದೆ.
ಹಾಗಾದ್ರೆ 1 ಟು ಡಬಲ್ ಆಗಿ 2ರಿಂದ 4 ಹಾಗೆ ಮಲ್ಟಿಪ್ಲೈ ಆಗ್ತಾನೆ ಇರತ್ತೆ ಅನ್ಕೊಂಡಿದೀವಿ. ಸರ್, ಈಗ ಅದೇ ನಾವ್ ಹೇಳ್ದಾಗೆ ಈ ಫುಲ್ ಶೋರೂಮ್ ಎಲ್ಲ ನಿಮ್ದೇ ಕಾರ್ ನಿಂತ್ಕೊಳ್ಳೋ ತರ ಆಗ್ಲಿ. ಹಾಗೆ ನಮ್ಗೆ ಟೈಮ್ ಕೊಟ್ಟಿದ್ದಕ್ಕೆ ತುಂಬಾ thank you sir.
ಇಲ್ಲ, ಒಂದ್ ರೀತಿ ಈ ಶೋರೂಮ್ ಕೂಡ ನಮ್ದೇನೆ, because is like my brother. ಅವರು ಅಖಿಲ್ ಅವರು, I know him since last 14 years. ಇಡೀ ಫ್ಯಾಮಿಲಿ ಪರಿಚಯ ನಮ್ದು. ಅವ್ರ family, we relate each other, ಅಂದ್ರೆ ಬ್ರದರ್ ಥರನೇ. ಅವ್ರು ಇದು ಮಾಡಿರೋದು ಇದು ನನ್ ಇದು ನಮ್ಮ ಇದು ನಾನು ಯಾರ್ದೋ ಅಂಗಡಿಲಿ ತಂದು ನಿಲ್ಸಿಲ್ಲ. I feel that no it's my ನಂದು ಓನ್ ಅಂಗಡಿನಲ್ಲಿ ನಿಲ್ಸಿದೆ ಅಂತ ಅಷ್ಟು ಪೀಸ್ಫುಲ್ ಆಗಿದ್ದೀನಿ. ಕೇಳಿಬೇಕಾರೆ I just left car and ran to Delhi.
Only ನಾವು this almost 1.5 crore worth.
ಹೀಗೆ ಬಂದಿದ್ದು.
ಆ ರೋಡಲ್ಲಿ ಬಂದು ಕೀ ಕೊಟ್ಬಿಟ್ಟು ಹಾಗೆ ಹೋಗ್ಬಿಟ್ರು ಸರ್. ಸೊ ಮತ್ತೆ he never call me what is happen, what is the car status ಅಂತ ನಾನು ಕೇಳೂ ಇಲ್ಲ. That's how the trust he's got on us. So we will also keep it on the same. So ಈ ಕಾರ್ಗೆ ನಾವು ಕಂಪ್ಲೀಟ್ ಪ್ರೊಟೆಕ್ಷನ್ ಮಾಡ್ತಾ ಇದೀವಿ. ಈ ಕಾರ್ ಬರೀ ಪ್ರೊಟೆಕ್ಷನ್ ಅಮೌಂಟಲ್ಲೇ normal person can buy a two wheeler madam. ಒಂದು 1.5 ಲಕ್ಷ, 2 ಲಕ್ಷ ಅಮೌಂಟಲ್ಲಿ a person can buy a two wheeler. Is so craze on the car. ಈ ಕಾರ್ಗೆ ಏನು ಆಗಬಾರ್ದು ಅಂತ he's investing that money and getting completely protected on the car.
So ಬ್ಯಾಂಗ್ಳೂರಲ್ಲಿ ಯಾರಾದರೂ if they are interested ಏನೋ ಹೈಫೈ ಕಾರ್ಸಲ್ಲಿ, ಇನ್ಫ್ಯಾಕ್ಟ್ ಬಿಗ್ ಬಾಸಿನ ಅನುಷಾ is also Akhil's client.
Complete video.
Yes, ಅನುಷದು I think car ಸಹ ಇಲ್ಲೇ I think ಅಖಿಲೇ ಮಾಡೋದು. I think for Dayanand Pai all ದೊಡ್ಡ ದೊಡ್ಡ.
Century Builder Dayanand Pai, now MLC Estate, Ranjit Sundar Murthy vehicles were done by us. And top-notch heroes, most of the cars were done by us. Ranganath Bharatraj, TV9 ನಿಮ್ಮ ಅವ್ರ ಕಾರ್ಗಳೆಲ್ಲ ಮೇಂಟೈನ್ ಮಾಡೋದು ನಾವೇನೆ. We only got his car also done. So like that, there's chain link who are passionate about the car, who want to protect the cars, that's all done by us, madam.
Really good. ಒಂಥರ ಖುಷಿ ಆಗತ್ತೆ ಸರ್, ಅವರು ವರ್ಕಿಗೆ ನೀವು ಸ್ವಲ್ಪನೂ ಏನು ಯೋಚನೆ ಮಾಡದೆ ತಗೊಂಬಂದು ನಿಮ್ಮ ಕಾರ್ನ ಇಲ್ಲಿ ಬಿಟ್ಟಿದ್ದೀರಾ ಅಂದ್ರೇನೆ ನಮಗೆ ಗೊತ್ತಾಗ್ತಾ ಇದೆ ಎಷ್ಟು ಟ್ರಸ್ಟ್ ಮಾಡ್ತೀರಾ, ಎಷ್ಟು ಬ್ಲೈಂಡ್ ಟ್ರಸ್ಟ್ ಇದೆ ನಿಮ್ಗೆ ಅವ್ರ ಮೇಲೆ ಅಂತ.
ಇಲ್ಲ, ರೆಪ್ಯುಟೇಷನ್, ಒಳ್ಳೆ ರೆಪ್ಯುಟೇಷನ್ ಇದೆ ಅಖಿಲ್ಗೆ. So I just wanted to recommend. ನಾನೊಬ್ಬನೇ ಆ ಖುಷಿಯನ್ನು ಅನ್ಭೋಗ್ಸೋದು ಬೇಡ. ಬ್ಯಾಂಗ್ಳೂರಲ್ಲಿ ಬ್ಯಾಂಗ್ಳೂರ್ ಅಥವಾ ಇಡೀ ಕರ್ನಾಟಕದಲ್ಲಿ ಯಾರಾದರೂ ಎಕ್ಸ್ಪೆನ್ಸಿವ್ ಕಾರ್ ಇದ್ರೆ they can take his service and it's available for them. And ನನಗೆ ಸ್ಯಾಟಿಸ್ಫೈ ಆಗಿದೆ. And I mean is a most trustworthy person and capable person to handle such luxury cars. So definitely ಅವರ ಶೋರೂಮ್ ತುಂಬ ಅತಿ ಹೆಚ್ಚಿನ ಕಾರ್ಗಳು ಬರ್ತಾ ಇದೆ, ಇನ್ನೂ ಹೆಚ್ಚಿನ ಕಾರ್ಗಳು ಬರಲಿ ಅಂತ ನನ್ನ ಆಸೆ ಬೀಳ್ತೀನಿ.
ಸರ್, ನಂದೊಂದು last curiosity Question sir, ನೀವು ಏನಾದರೂ ರೋಲ್ಸ್ ರಾಯ್ಸ್ ತಂದು ನಿಲ್ಸೋ ಪ್ಲ್ಯಾನಲ್ಲಿ ಇದ್ದೀರಾ?
Yes madam. ರೋಲ್ಸ್ ರಾಯ್ಸ್ ತಗೊಳೋಣ ಮೇಡಮ್, ಏನು ದೊಡ್ಡ ವಿಚಾರ ಏನಲ್ಲ. ಆಫ್ಟರ್ ಆಲ್ ರಚಿತಾ ರಾಮ್ ತಗೊಂಡಿದ್ದಾಳೆ ಅಂತಂದ್ರೆ ಇನ್ನು ನಾವು ಜಮೀನ್ದಾರರು. ಆಕ್ಟ್ರ್ ತಗೊಂಡಿದ್ದಾಳೆ ಅಂತ, ಆಕ್ಟ್ರೆಸ್ ತಗೊಂಡಿದ್ದಾಳೆ ಅಂತಂದ್ರೆ I think it's madam ನಾನು
ಸರ್, ಅಲ್ಲ, ನೀವು ಕಡಾಖಂಡಿತವಾಗಿ ರಚಿತಾ ರಾಮ್ ಅಂತಾನೆ ಹೇಳ್ತಾ ಇದ್ದೀರಲ್ವಾ, ಏನಕ್ಕೆ ಅಂತ?
ಅಲ್ಲಲ್ಲ, ಒಬ್ಬ ಆಕ್ಟ್ರೆಸ್ ತಗೊಬೇಕಾರೆ ಬರೀ ಆಕ್ಟ್ರೆಸ್ಸು ರೋಲ್ಸ್ ರಾಯ್ಸ್ ತಗೊಂಡ್ಲು. ನಮ್ದು ಏನಿದೆ ಅಂತ ಮೊನ್ನೆ ರೀಸೆಂಟ್ಲಿ ಟೋಲ್ಡ್ ಸರ್, ರೋಲ್ಸ್ ರಾಯ್ಸ್ ಜೊತೆನಲ್ಲಿ ಒಂದು I think private jet ಇರ್ಬೇಕಂತೆ ಅಖಿಲ್ ಹೇಳಿದ್ದು.
Usually on the cars, whenever the people selling a Rolls Royce, they sell keeping next to the jets. The reason is when they people come to buy a jet, it is 1,100 crores, 2,000 crores, 3,000 crores, and the least one is 850 crores. ಆ ಪಕ್ಕದಲ್ಲಿ ಏನಿದೆ ಅಂದ್ರೆ Rolls Royce, that is just 8 crores ಅನ್ನೋವಾಗ it looks cheaper. So that's how the Rolls Royce sells the cars. That's what I meant to him. See, Rolls Royce ಅಂದ್ರೆ, see, basically if I'm driving a Porsche, ಈಗ ನಾನು ಒಂದು ಪಾರ್ಷ ಡ್ರೈವ್ ಮಾಡ್ತಾ ಇದೀನಿ, ಅವ್ರೊಂದು ಫೆರಾರಿ ಡ್ರೈವ್ ಮಾಡ್ತಾ ಇದಾರೆ, ಇನ್ನೊಬ್ರು ಏನೋ ಸೂಪರ್ ಕಾರ್ ಡ್ರೈವ್ ಮಾಡ್ತಾರೆ, we see the car, we enjoy. ಅದೇ ರೋಲ್ಸ್ ರಾಯ್ಸ್ ಅಲ್ಲಿ ಹೋದ್ರೆ ಯಾರು ಕಾರಲ್ಲಿ ಇದಾರೆ ಅಂತ ನೋಡ್ತಾರೆ, who is going ಅಂತ ನೋಡ್ತಾರೆ. ಅದೇ ಬೇರೆ ಫೆರಾರಿ, ಪಾರ್ಷೆ, ಎನಿ ಕಾರ್ ಹೋದ್ರೆ ಆ ಕಾರ್ ನೋಡ್ತಾರೆ, ಎಂಜಾಯ್ ಮಾಡ್ತಾರೆ. ಬಟ್ ರೋಲ್ಸ್ ರಾಯ್ಸ್ ಅಂತ ಒಂದು ಗಾಡಿ ಹೋದ್ರೆ they will see ಯಾರು ಹೋಗ್ತಾ ಇದಾರೆ ಅಂತ. That is the difference between. So that stay definitely he's worth buying it. Soon we all with him to fulfill his dreams, madam.
Private jet with Rolls Royce. ಬರೀ ರೋಲ್ಸ್ ರಾಯ್ಸ್ ಆಗಲ್ಲ, ರೋಲ್ಸ್ ರಾಯ್ಸ್ ಜೊತೆನಲ್ಲಿ ಒಂದು ಪ್ರೈವೇಟ್ ಜೆಟ್ಟು ಬರುತ್ತೆ.
That's the target.
Yes, next will be that one.
ಅವಾಗ ಫುಲ್ಲು ನಾವ್ ಇಮ್ಯಾಜಿನು ಮಾಡೋಕ್ಕಾಗಲ್ಲ ಸರ್, ನಮಗ್ ಸಿಗದೆ ಇರೋಷ್ಟು ದೂರದಲ್ಲಿ ಹಾರ್ತಾ ಇರ್ತಾರೆ.
ಎಲ್ಲೇ ಹಾರ್ಕೊಂಡು ಕೆಡೆ ಬರಲೇಬೇಕಲ್ವಾ? We have to land up. So ಹಾಗಾಗಿ ಇಲ್ಲ ಇಲ್ಲ, ನಾವು ಏನೇ ಇದ್ರೂ ಸಾಮಾನ್ಯ ಜನರ ಜೊತೆಲಿ ಇದ್ದವ್ರು. ಮತ್ತೆ ಹೇಳ್ತೀನಿ, I always love to be with a common man. ಇವತ್ತು ಅಷ್ಟೇ, ನಾನು ಅಖಿಲ್ ಅವ್ರು ನೋಡಕ್ ಬಂದಾಗ ಬೆಳಗ್ಗೆ I come in two wheelers, I don't drive cars and all. ಈ ಕಾರ್ ತಂದಿದ್ದೀವಿ, ಅದು ಏನಕ್ಕೆ ಅಂದರೆ ನಮ್ಮ ಕೆಪಬಿಲಿಟಿ ಇದೆ ಅಂತ ಹೇಳಿ. ಅದನ್ನು ನಾನು ಹೆಚ್ಚಾಗಿ ಓಡಿಸೋದಿಲ್ಲ. I always try to be in a two wheeler.
ನಾವೆಲ್ಲನೂ ಬೇರೆ ಕಡೆಯಿಂದ ಬಂದು ಇಲ್ಲಿ ಬಿಸ್ನೆಸ್ ಮಾಡಿರೋರು. So we want to dress up very neatly, we want come in nice cars. ಇವರು ಈ ಊರಲ್ಲಿರೋರು. ಸೊ ಊರಲ್ಲಿರೋರಿಗೆ ನಮಗೆ difference. He will come with the shorts, ಬನ್ನಿನ ಹಾಕೊಂಡು, ಶಾರ್ಟ್ಸ್ ಹಾಕೊಂಡು, ಗ್ಲಾಸ್ ಹಾಕೊಂಡು ಬರ್ತಾ ಇರ್ತಾರೆ. ನಾವು ಹಾಗೆ ಬರೋಕ್ಕಾಗಲ್ಲ, because you also go to the some different city. ನೀವೀಗ ಕರ್ನಾಟಕದಲ್ಲಿ ಇದ್ದೀರಾ, when you go to the Hyderabad, you want to dress up in Hyderabad. But ನಿಮ್ಮ ಊರಲ್ಲಿ ನಿಮ್ಮ ಮನೆ ಹತ್ರ ಇರುವಾಗ you don't want to dress up it. That's he feels this is his place, so he don't want to show off anything. However it is, that is his style. That's what I mean.
Sir, actually ಹೌದು, ನಾನು ಹೇಳ್ದೆ ನಿಮಗೆ ಬೆಳಗ್ಗೆನೆ ನಾವಿಲ್ಲಿ ಸುತ್ತಮುತ್ತ ವಿಚಾರಿಸಿದೀವಿ ನಿಮ್ಮ ಬಗ್ಗೆ ಅಂದಾಗ ಸಾಕಷ್ಟು ಜನ ಹೇಳಿದ್ರು ತುಂಬಾ ಸಿಂಪಲ್ ಸಿಂಪಲ್ ವ್ಯಕ್ತಿ, ಹಾಗೆ ತುಂಬಾ ಡೌನ್ ಟು ಅರ್ತ್ ಇದ್ದಾರೆ ಅಂತ. ಹೇಗೋ ನೀವು ಒಂದಷ್ಟು ಜನಕ್ಕೆ ಏ ಜಗದೀಶ್ ಅವ್ರು ಸುಮ್ಮನೆ ಮಾತಾಡ್ತಾರೆ, ಕಾರ್ ತಗೊಳಲ್ಲ, ಬೈಕ್ ತಗೊಳಲ್ಲ ಅಂದವ್ರಿಗೆ ಆನ್ಸರ್ ಕೊಟ್ಟಿದ್ದೀರಾ. ಆ ಆನ್ಸರ್ ಇಲ್ಲೇ ನನ್ನ ಪಕ್ಕದಲ್ಲೇ ನಿಂತಿದೆ ಅಂತ ಹೇಳ್ತಾ, sir, thank you for giving your time, thank you for giving your time. ನೋಡಿದ್ರಲ್ಲ, ಈಗ ಜಗದೀಶ್ ಅವ್ರ ಕಾರ್ ಟೂರ್ ಕೂಡ ಮಾಡಿದೀವಿ. ಅವರ ಕಾರ್ ಹೇಗಿದೆ, ಯಾವ ಕಾರ್ನ ತಗೊಂಡಿದ್ದಾರೆ, ಎಷ್ಟು ಕೋಟಿ ಬೆಲೆ ಬಾಳತ್ತೆ, ಇದೆಲ್ಲಾನು ಡೀಟೇಲ್ ಆಗಿ ಅವರೇ ಹೇಳಿದ್ದಾರೆ ನಮಗೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮನ್ ಪಂಪಪತಿ ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.